ಎಲ್ರಿಗೂ ನಮಸ್ಕಾರ, ಮತ್ತೆ ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. Mohan ಕನ್ನಡಿಗ. ಏನಪ್ಪ ಅಂತಂದರೆ, ಯಾಕಪ್ಪ ದುಡಿಬೇಕು ಅಂತ ಒಂದು ಡೈಲಿ ಒಂದು ಕಾನ್ಸೆಪ್ಟ್ ಇರುತ್ತೆ. ಯಾಕೆ ದುಡಿಬೇಕು? ತಿನ್ನಬೇಕು, ಮಲ್ಕೊಬೇಕು. ಮನೆಕೊಳೋದು ಹೆಂಗೆ ಅಂತ ನಿದ್ದೆ ಮಾಡ್ಬೇಕು ಸಖತ್ತಾಗಿ. ಆವಾಗಲೇ ನಾವು ಜೀವನದಲ್ಲಿ ಉದ್ಧಾರ ಆಗೋದು. ಲೈಫಲ್ಲಿ ನಿದ್ದೆ ಮಾಡು, ನೆಮ್ಮದಿಯಾಗಿ ಎದ್ದು ಉಚ್ಚೆ ಉಯ್ಯು, ಅಷ್ಟೇ ಜೀವನ. ಜೀವನದಾಗ ಬದುಕಬೇಕಷ್ಟೇ ಗುರು. ನೆಮ್ಮದಿಯಾಗಿ ನಿದ್ದೆ ಮಾಡಿ. Good night, sweet dreams friends. ದಯವಿಟ್ಟು ಕಮೆಂಟ್ ಮಾಡಿ. ಇನ್ನು ಯಾರ್ಯಾರು ಮಲ್ಕೊಂಡಿಲ್ಲ, ದಯವಿಟ್ಟು ಮಲ್ಕೊಳ್ಳಿ. ಮತ್ತು ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ, ಎಲ್ಲ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನೂ ಹೆಚ್ಚಿನ ವೀಡಿಯೋಗಳು ಬಿಡ್ತಾ ಇರ್ತೀನಿ. ಇದಿನ್ನೂ ಸ್ಟಾರ್ಟಿಂಗ್ ಅಷ್ಟೇ. ದಯವಿಟ್ಟು ಇನ್ನೂ ಪ್ರೋತ್ಸಾಹ ಮಾಡಿ ನಮಗೆ ಮನಿಕಣಕ್ಕೆ. ಎಲ್ಲ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಯಾವ ಥರ ಮಲ್ಕೊಬೇಕು ಅಂತ ಹೇಳಿ.